ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ರವಿವಾರದ ಲಾಗ್ ನೋಡ್ರಿ. ಇವತ್ತು ನೀರು ತುಂಬು ಹಬ್ಬ ಅಂದ್ರೆ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟನ ಆಯಿತು. ಅಂದ್ರೆ ಹಬ್ಬ ಇದ್ಮೇಲೆ ಹೆಣ್ಮಕ್ಳಿಗೆ ಜಾಸ್ತಿ ಕೆಲಸ ಇರುತ್ತಲ್ರಿ, ಹಾಗಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಸ್ವಲ್ಪ ಹೆಲ್ತ್ನೂ ಪ್ರಾಬ್ಲಮ್ ಆಗಿತ್ತು, ಅಂದರೆ ನೆಗಡಿ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿತ್ತಂತ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟನ ಆಯಿತು. ಎಲ್ಲರಿಗೂ ಹ್ಯಾಪಿ ದೀಪಾವಳಿ ರೀ. ಅಂದರೆ ಸ್ವಲ್ಪ ಲೇಟಾಗಿಯೇ ವಿಶ್ ಮಾಡಾಕತ್ತಿದ್ದು, ಅಂದ್ರೆ ಪೋಸ್ಟ್ ಹಾಕಿದ್ದು ವಿಡಿಯೋ ಹಾಕೋಕ್ಕಾಗಿತ್ತಿಲ್ಲ ರೀ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ದೀಪಾವಳಿ ರೀ. ಎಲ್ಲರ ಜೀವನದಲ್ಲಿ ಬೆಳಕು ಮೂಡಲಿ. ಈಗಿದ್ರೆ ನಾನು ರವಿವಾರ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ರಂಗೋಲಿ ಹಾಕಾಕಂತೀನಿ ನೋಡ್ರಿ. ಇವತ್ತು ನೀರು ತುಂಬು ಹಬ್ಬ ಅಲ್ಲ, ನಮ್ಮ ಕಡೆ ಈ ರೀತಿ ನೀರು ತುಂಬು ಹಬ್ಬನ ಆಚರಣೆ ಮಾಡೋದು. ಫಸ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಜಳಕ ಎಲ್ಲ ಮಾಡಿ ರಂಗೋಲಿ ಹಾಕಿಬಿಟ್ಟು ಇನ್ನಿದ್ರೆ ಪೂಜೆ ಎಲ್ಲ ಮಾಡ್ಬೇಕು ನೋಡ್ರಿ. ಅಂದರೆ ಇವತ್ತೆಲ್ಲ ದೇವರ ತಿಕ್ಕಿ ತೊಳೆದು ಪೂಜೆ ಮಾಡಬೇಕು. ಹಾಗಾಗಿ ರಂಗೋಲಿ ಹಾಕಿ ಬಂದುಬಿಟ್ಟು ದೇವರ ಎಲ್ಲ ತೆಗೆದ್ಬಿಟ್ಟು ತಿಕ್ಕಾಕ ತೊಗೊಳಕಂತೀನಿ ನೋಡ್ರಿ. ಈಗಿದ್ರೆ ದೇವರೆಲ್ಲ ತೆಗೆದ್ಬಿಟ್ಟು ತಿಕ್ಕಿ ತೊಳೆದು ಪೂಜೆ ಮಾಡಬೇಕು. ಮತ್ತು ಇವತ್ತಿದ್ರೆ ನೀರು ತುಂಬು ಹಬ್ಬದ ದಿವಸ ನೀರನ್ನು ತುಂಬಿಟ್ಟು ಪೂಜೆ ಮಾಡ್ತೀವಿ ನಮ್ಮ ಕಡೆ ರೀ. ಹಾಗಾಗಿ ಮತ್ತು ಅವನ್ನೂ ಎಲ್ಲ ತಿಕ್ಕಿಬಿಟ್ಟು ಇಟ್ಟಿದ್ದೀನಿ. ಅಂದರೆ ಜಳಕಕ್ಕೆ ಹೋಗಿದ್ದ ಮುಂಚೆನೇ ಎಲ್ಲ ಸಬೀನ ಮತ್ತು ನಿಂಬೆಹಣ್ಣು ಹಚ್ಚಿ ತಿಕ್ಕಿಟ್ಟಿದ್ದೆ. ಇನ್ನು ಮತ್ತು ಬೋರ್ ಚಾಲು ಮಾಡಿ ತುಂಬಿ ಪೂಜೆ ಮಾಡಬೇಕು. ಫಸ್ಟಿಗೆಲ್ಲ ದೇವರ ಎಲ್ಲ ತಿಕ್ಕೊಂಬಿಟ್ಟು ಆಮೇಲೆ ಅದನ್ನ ಬೋರ್ ಚಾಲು ಮಾಡಿ ತುಂಬಿ ಪೂಜೆ ಮಾಡ್ರೈತಂತೆ. ಈಗಿದ್ರೆ ಅದು ಕುಂಕುಮ ಅರಿಶಿನ ಇರುತ್ತಲ್ರಿ, ಅದನ್ನೆಲ್ಲ ಖಾಲಿ ಮಾಡ್ಕೊಂಬಿಟ್ಟು, ಅಂದ್ರೆ ಪಂಚಪಾಳಿ ಅಂತೀವಿ ನಾವು ಅದಕ್ಕೆ, ಅದನ್ನೆಲ್ಲ ಖಾಲಿ ಮಾಡಿಕೊಂಡು ತಿಕ್ಕಿ ತೊಳೆದು ಪೂಜಾನು ಸ್ಟಾರ್ಟ್ ಮಾಡ್ಯಾರ ನಮ್ಮ ಮನೆಯವರು. ಅಂದ್ರೆ ನಾನೆಲ್ಲ ತಿಕ್ಕಿ ಕೊಟ್ಟಿದ್ದೀನಿ, ಅವರೆಲ್ಲ ಒರೆಸ್ಬಿಟ್ಟು ಜೋಡಿಸ್ಕೊತಾರೆ. ನಾನಿದ್ರೆ ಈ ಕಡೆ ಅವನ್ನೆಲ್ಲ ನೀರು ತುಂಬಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದರೆ ತಿಕ್ಕಿ ಇಟ್ಟಿದ್ದೆ, ನೀರು ತುಂಬಿಟ್ಟು ಪೂಜೆ ಮಾಡ್ಬೇಕಂತೇಳಿ ತುಂಬಿಟ್ಟಿದ್ದೀನಿ. ಮತ್ತು ಗ್ಯಾಸ್ ಸ್ಟೋನು ಅವರೆಲ್ಲ ಒರೆಸಿಟ್ಟಿದ್ದೆ. ಫಸ್ಟಿಗೆ ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನೈವೇದ್ಯಕ್ಕಿದ್ರೆ ಸ್ವಲ್ಪ ಶಾಂಗಿನ ಬಸ್ಬಿಟ್ಟು ನೈವೇದ್ಯನ ಮಾಡೋದ್ರಿ. ಅಂದರೆ ಏನಾದರೂ ಸ್ವೀಟ್ ಮಾಡಿಬಿಟ್ಟು ನೈವೇದ್ಯ ಮಾಡ್ತಾರೆ. ಹಾಗಾಗಿ ನಾನು ಶಾಂಗಿನ ಬಸಿಬೇಕಂತ ಅದನ್ನು ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಈ ಕಡೆ ನೀರೇನು ತುಂಬಿಟ್ಟಿದ್ದೆ ಅಲ್ರಿ, ಕೊಡ ಮತ್ತು ಒಂದು ಸಣ್ಣ ಕಳಶಿ, ಅಂದ್ರೆ ಯಾವುದಾದ್ರೂ ಒಂದು ಎರಡು ನಮ್ಮ ಮನ್ಯಾಗಿರೋ ಪಾತ್ರೆಗಳನ್ನು ತುಂಬಿಟ್ಟು ಪೂಜೆ ಮಾಡಬೇಕು. ಅಂದ್ರೆ ನೀರು ತುಂಬೋ ಹಬ್ಬದ ಆಚರಣೆ ಇದೇ ರೀತಿ ಮಾಡ್ತಾರೆ ನಮ್ಮ ಕಡೆ ರೀ. ಹಾಗಾಗಿ ನಾವು ಇದೇ ರೀತಿ ಫಾಲೋ ಮಾಡೋದು ನೋಡ್ರಿ. ನಿಮ್ಮ ಕಡೆ ಯಾವ ರೀತಿ ನೀರು ತುಂಬೋ ಹಬ್ಬನ ಆಚರಣೆ ಮಾಡ್ತಾರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈ ಕಡೆ ಅವನ್ನ ಕೊಡ ಮತ್ತು ಕಳಶಿಗೆ ಏನೈತಿಲ್ಲ, ಅಂದ್ರೆ ಹಂಡೆ ಮತ್ತು ಕಳಶಿಗೆ ಐದು ನೂಲನ್ನು ಅಂದ್ರೆ ದಾರನ ಐದು ಸುತ್ತನ ಸುತ್ತಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಹೂವನ್ನ ಇಟ್ಟು ಮತ್ತು ಅದು ಅದಕ್ಕೆ ನೀರಿಗೆ ಸ್ವಲ್ಪ ತುಳಸಿ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡೋದ್ರಿ. ನೈವೇದ್ಯನ ಹಿಡಿದ್ಬಿಟ್ಟು ಧೂಪ ಎಲ್ಲ ಬೆಳಗ್ಗೆ ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೋದು ನೀರು ತುಂಬೋ ಹಬ್ಬದ ದಿವಸ ರೀ.
ಈಗ ನಾನು ಒಂದೊಂದೊಂದು ರೆಡಿ ಮಾಡ್ಲಾಕತ್ತೀನಿ. ಈ ಕಡೆ ಇದನ್ನೂ ರೆಡಿ ಮಾಡಬೇಕು, ನೈವೇದ್ಯಕ್ಕೂ ರೆಡಿ ಮಾಡಬೇಕು, ಮತ್ತು ಪೂಜೆಗೆಲ್ಲನೂ ರೆಡಿ ಮಾಡ್ಬೇಕು ರೀ. ಹಾಗಾಗಿ ಎಲ್ಲನೂ ಒಟ್ಟು ಒಟ್ಟಿಗೆ ಕೆಲಸ ಮಾಡೋದ್ರಿಂದ ಇಡುವನು ಸರಿಯಾಗಿ ಮಾಡ್ಕೊಳಕ್ಕನ ಆಗಂಗಿಲ್ಲ ರೀ. ಅಂದ್ರೆ ಹಬ್ಬದ ದಿವಸ ಅಂತೂ ಸ್ವಲ್ಪ ಜಾಸ್ತಿ <laughs> ಕೆಲಸ ಇರ್ತಾವೆ. ಹಾಗಾಗಿ ಈ ಕಡೆ ಮನೆ ಕೆಲಸದ ಜೊತೆಗೆ ಮತ್ತು ಇಡುವುದ ಕೆಲಸನೂ ಅಂತಂದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಹಾಗಾಗಿ ನನಗೆ ಎಷ್ಟು ಸಾಧ್ಯನೋ ಅಷ್ಟೇ ಸಿಂಪಲಾಗಿ ಇಡುವನು ಮಾಡಿದ್ದು. ಈಗಿದ್ರೆ ಪೂಜೆನೂ ಕಂಪ್ಲೀಟ್ ಆಯಿತು. ಮತ್ತು ಕೊಡ್ಪಾನ ಅಂದ್ರೆ ಕೊಡೋಕ್ಕೂ ಎಲ್ಲ ಪೂಜೆ ಮಾಡಿ ನೈವೇದ್ಯನೂ ಮಾಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡೋ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎಲ್ಲ ಮಾಡಿಬಿಡೋದು ಅಷ್ಟೇ, ನಾಷ್ಟದ ಕೆಲಸ ಮಾಡೋದು ಅಷ್ಟೇ ನೋಡಿರಿ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಇಷ್ಟ ಆಗುತ್ತೆ. ಏನು ಮಾಡಲಿ ಅಂತ ಕೇಳಿಬಿಟ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಅದು ಬೇಡಂತೆ ಮತ್ತೊಬ್ರು ಅಂತಾರೆ. ಹೀಗಾಗಿ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಸ್ವಲ್ಪ ಹೆಲ್ದಿಯಾಗಿರ್ತೈತಿ. ನೆನೆಸಿಟ್ಟಿದ್ದು ಕಡಲೆಕಾಳು ಮತ್ತು ಶೇಂಗಾನ ರಾತ್ರಿ ನೆನೆಸಿಟ್ಟಿದ್ದೆ ರೀ ಒಂದು ಬಟ್ಲಷ್ಟು. ಅದನ್ನ ಹಾಕಿಬಿಟ್ಟು ಗೋಧಿ ನುಚ್ಚು ಹಾಕಿ ಕಿಚಡಿ ಮಾಡ್ರೈತಂತ ಅದನ್ನೇ ರೆಡಿ ಮಾಡಿದ್ದೀನಿ ನೋಡಿರಿ. ಟೇಸ್ಟು ಮಸ್ತ್ ಇರುತ್ತೆ ಮತ್ತು ಈಸಿಯಾಗಿನೂ ಡೈಜೆಷನ್ ಆಗುತ್ತಲ್ಲ. ಉಪ್ಪಿಟ್ಕಿಂತ ಇದು ಬೆಸ್ಟ್ ರೀ. ಅಂದ್ರೆ ಗೋಧಿ ರವೆ ಇರುತ್ತಲ್ಲ ದಪ್ಪಗೆ, ಫಸ್ಟಿಗೆ ಕುಕ್ಕರ್ದಾಗೆಲ್ಲ ಕುದಿಸ್ ಕೂಗಿಸ್ಕೊಂಬಿಟ್ಟು ಒಗ್ಗರಣೆ ಹಾಕಿದ್ರಾಯ್ತು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹಾಗಾಗಿ ಅದನ್ನು ರೆಡಿ ಮಾಡಿ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮಾರ್ಕೆಟ್ಗೆ ಹೊಂಟೀವಿ ನೋಡಿರಿ. ನಾನು ಮತ್ತು ನಮ್ಮ ಮನೆಯವರು ಮನಗಿದ್ರೆ ಎನ್ ಸಿ ಸಿ ಕ್ಲಾಸಿಗೆ ಬಿಟ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಹೋಗಿ ಕಾಯಿಪಲ್ಯನ ತರಬೇಕು ಮತ್ತು ಸಿಲಿಂಡ್ರನ್ನೂ ತುಂಬಿಸ್ಕೊಂಡು ಬರ್ಬೇಕು ರೀ. ಖಾಲಿಯಾಗಿ ಅಂದ್ರೆ ಖಾಲಿ ಆಗಿಬಿಟ್ರೆ ಹಬ್ಬದಾಗ ಹೆಂಗೆ ಮಾಡೋದು, ಆಲ್ರೆಡಿ ಭಾಳ ದಿವಸ ಆಯ್ತು ಹಚ್ಬಿಟ್ಟು, ಅದಕ್ಕಾಗಿ ತುಂಬಿಟ್ರೆ ಆಯ್ತಂತ ತೊಗೊಂಡು ಹೊಂಟಿದ್ದೀವಿ ರೀ. ಅಂದರೆ ಈ ಕಡೆ ದೂರ ಆಗುತ್ತೆ, ತಂದು ಕೊಡೋಂಗಿಲ್ಲ. ಹಾಗಾಗಿ ಹಾಗಾದ್ರೆ ನಮ್ಮ ಮನೆಯವರು ನಾ ಕುಂತಿಲ್ಲ, ಹಂಗೆ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ಜಸ್ಟ್ ಬೀಳ್ತಿದ್ದೆ. ಈಗಿದ್ರೆ ಮತ್ತೆ ಹೋಗಿ ಕಾಯಿಪಲ್ಯ ಮತ್ತು ಸ್ವಲ್ಪ ಕಿರಾಣಿ ಸಾಮಾನೆಲ್ಲ ಹಬ್ಬಕ್ಕೆ ಬೇಕಾಗಿದ್ದು ತಂದೆ ನೋಡಿರಿ. ಹೆಣ್ಮಕ್ಳಿಗೆ ಈ ಕಡೆ ಮನೆ ಕೆಲಸದ ಜೊತೆಗೆ ಮತ್ತು ಹೊರಗಡೆ ಹೋಗಿ ತರೋದಂದ್ರೆ ಸ್ವಲ್ಪ ಸಿಕ್ಕಾಪಟ್ಟೆ ಕೆಲಸ ಅಂತ ಅನ್ಸುತ್ತೆ. ಮತ್ತು ಹೊರಗೆ ಹೋಗಬೇಕು, ಮತ್ತು ತರಬೇಕು, ತಂದು ಮತ್ತು ಮನ್ಯಾಗ ಮಾಡೋದಂದ್ರೆ ಒಂದು ದೊಡ್ಡ ಕೆಲಸನ ರೀ. ಹಾಗಾದ್ರೆ ಇವತ್ತು ಗ್ರೋಸರಿ ತರ ಮುಂದಾಗ ಏನೈತಲ್ಲ, ಜಮಿನಿ ಎರಡು ಪ್ಯಾಕೆಟ್ ತೊಗೊಂಡಿದ್ದು, ಮೂರು ಪ್ಯಾಕೆಟ್ ಹಚ್ಚಾರು. ಕನ್ಫ್ಯೂಸ್ ಆಗ್ತಾ ಇರ್ತೈತ್ರಿ. ಅಂದ್ರೆ ಇಲ್ಲೇ ನಮ್ಮ ಮನೆ ಹತ್ರ ಸೂಪರ್ ಮಾರ್ಕೆಟ್ ಐತಿ, ಅಲ್ಲಿಂದ ತಂದಿದ್ದು. ನಾನು ಎರಡು ಪ್ಯಾಕೆಟ್ ಜಮಿನಿ ಎಣ್ಣೆ ತೊಗೊಂಡಿದ್ದು, ಅವ್ರು ಮೂರು ಪ್ಯಾಕೆಟ್ ಹಚ್ಚಾರಲ್ರಿ ಬಿಲ್ ಒಳಗೆ. ಮತ್ತು ನೆಕ್ಸ್ಟ್ ಟೈಮ್ ಹೋದಾಗ ಕೇಳಬೇಕು, ನಾನು ಎರಡು ಪ್ಯಾಕೆಟ್ ತೊಗೊಂಡು ಹೋಗಿದ್ದೆ ರೀ, ನೀವು ಮೂರು ಪ್ಯಾಕೆಟ್ ಜಮಿನಿ ಎಣ್ಣೆ ಹೆಚ್ಚಿರಂತೆ ಅಂದ್ಕೊಂಬಿಟ್ಟು, ಅಂದ್ರೆ ನೆಕ್ಸ್ಟ್ ಟೈಮ್ ಹೋದಾಗ ಕೇಳಕ್ಕೆ ಬರುತ್ತಂತೆ ಬಿಲ್ನು ಎತ್ತಿಟ್ಬಿಟ್ಟು ಇನ್ನು ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಇವತ್ತಿನೈತಲ್ಲ ಹಬ್ಬದ ತಯಾರಿ, ನಾಳೆನೇ ಹಬ್ಬ, ಇವತ್ತು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಗ್ರೋಸರಿ ಇದ್ದಿದ್ದಿಲ್ಲ, ಮತ್ತು ತಂದುಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತೇನೈತಲ್ಲ ಫಸ್ಟಿಗಿದ್ರೆ ಏನಂತಾರೆ ಬಾಲುಷ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಗಡಿಬಿಡಿ ಒಳಗೆ ಫಸ್ಟಿಗೆ ಕಾಯಿಪಲ್ಯ ಮತ್ತೆಲ್ಲ ಗ್ರೋಸರಿ ತಂದಿದ್ದೆಲ್ಲ ಕಾಯಿಪಲ್ಯ ಎಲ್ಲ ಎತ್ತಿಟ್ಬಿಟ್ಟು ತೊಳೆದು ಎತ್ತಿಟ್ಟಿದ್ದೀನಿ. ಅನ್ನಿದ್ರೆ ಬಾಲುಷ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫುಲ್ ಗಡಿಬಿಡಿ ಗಡಿಬಿಡಿ ಅನ್ಸುತ್ತೆ ಹಬ್ಬದ ದಿವಸ ಎಲ್ಲ ಮಾಡೋದಂದ್ರೆ.
ಬೆಳಗ್ಗೆ ಎದ್ದು ದೇವರೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ನಾಷ್ಟಕ್ಕೆ ರೆಡಿ ಮಾಡಿ ಮತ್ತು ಹೋಗಿ ಕಾಯಿಪಲ್ಯ ತಂದು ಮತ್ತಿನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಡುಗೆನೂ ಮಾಡ್ಕೋಬೇಕು ಮತ್ತು ಈ ಕಡೆ ಹಬ್ಬದ ತಯಾರಿನೂ ಮಾಡಬೇಕು. ಫುಲ್ ಗಡಿಬಿಡಿ ಅನಿಸುತ್ತೆ ಎಲ್ಲ ಹೆಣ್ಮಕ್ಳಿಗೆ ಹಂಗೆ ರೀ. ಹಬ್ಬ ಬಂದ್ರಂತೂ ಮತ್ತೊಂದು ಜಾಸ್ತಿನೇ ಕೆಲಸ ಆಗಿಬಿಡುತ್ತೆ. ಈಗಿದ್ರೆ ನಾನು ಹಬ್ಬಕ್ಕೆ ಏನೈತಿಲ್ಲ ಇವತ್ತು ಫಸ್ಟಿಗೆ ಬಾಲುಷ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬಾಲುಷ ನಾನು ಯಾವ ರೀತಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ, ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತಾವೆ. ಹೊರಗಡೆ ಹೋಗಿ ತರೋಕ್ಕಿಂತ ಮನೆಯೊಳಗೆ ತುಪ್ಪನ ಬಳಸ್ಬಿಟ್ಟು ಮಾಡೋದು ಬೆಸ್ಟ್ ರೀ. ಅಂದರೆ ಹೊರಗಡೆ ಎಲ್ಲ ಡಾಲ್ಡಾನ ಬಳಸ್ಬಿಟ್ಟು ಮಾಡಿರ್ತಾರೆ, ಹಾಗಾಗಿ ನಮ್ಮ ಮನೆಯೊಳಗೆ ತುಪ್ಪನ ಬಳಸ್ಬಿಟ್ಟು ಮಾಡೋದು ಬೆಸ್ಟ್ ನೋಡಿರಿ. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ಅಂದರೆ ಒಂದು ಕೆ ಜಿ ಒಳಗೆ ಒಂದು ಸ್ವಲ್ಪನೇ ಎತ್ ಹಿಟ್ಟನ್ನು ಎತ್ತಿಟ್ಟಿದ್ದು. ಅದಕ್ಕೆ ಒಂದು ದೊಡ್ಡ ಬಟ್ಲಷ್ಟು ತುಪ್ಪನ ಹಾಕಿದ್ದು, ಅಂದ್ರೆ ಒಂದು ನೂರು ಗ್ರಾಮಷ್ಟು ತುಪ್ಪನ ಕಾಯಿಸ್ಬಿಟ್ಟು ಚಲೋತ್ನಾಗ ಕಾಯಿಸಿ ಹಾಕಬೇಕು. ಮತ್ತು ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡ್ರ್ ಒಂದು ಚಮಚದಷ್ಟು ಹಾಕ್ಬೇಕು ರೀ. ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಯಾವುದಾದ್ರೂ ಒಂದು ಹಾಕಿಬಿಟ್ಟು ತುಪ್ಪ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಮತ್ತು ಒಂದು ಬಟ್ಲಷ್ಟು ಮೊಸರು ಹಾಕ್ಬೇಕು ರೀ. ಅಂದ್ರೆ ಬಾಲುಷ ಈ ರೀತಿ ಮಾಡಿಬಿಟ್ರೆ ಮಸ್ತಾಗಿ ಬರ್ತಾವೆ ಮತ್ತು ಪಾಕನೂ ಚಲೋ ಹೊತ್ನಾಗೆ ಹೀರ್ಕೊತಾವೆ ರೀ. ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ಈಗಿದ್ರೆ ಒಂದು ಬಟ್ಲಷ್ಟು ಮೊಸರು ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನ ನಾದಬಾರ್ದು. ನಾವು ಗೋಧಿ ಹಿಟ್ಟು ಜೋಳದ ಹಿಟ್ಟು ಹೆಂಗೆ ನಾದ್ತೀವಲ್ರಿ ಆ ರೀತಿ ನಾದ್ಕೊಳಕ್ಕೆ ಹೋಗ್ಬಾರ್ದು. ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಅದನ್ನ ಎಲ್ಲ ಉಂಡೆ ಥರ ಮಾಡ್ಕೋಬೇಕು. ಅಂದ್ರೆ ಹಿಟ್ಟು ಕಲಿಸ್ಕೋಬೇಕು ರೀ. ಚಲೋತ್ನಾಗ ನಾದ್ಬಿಟ್ರೆ ಏನೈತಿಲ್ಲ ಅದು ಲೇಯರ್ ಬರಂಗಿಲ್ಲ. ಹಾಗಾಗಿ ಇದೇ ರೀತಿ ಮಿಕ್ಸ್ ಮಾಡ್ಕೊತಾನೆ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಅವಾಗ ಬಾಲುಷ ಏನೈತಿಲ್ಲ ಪಾಕನ ಹೀರ್ಕೋತಾವು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಭಾಳ ಮೆತ್ತಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು, ಸಾಫ್ಟಾಗಿ ಹಿಟ್ಟು ರೆಡಿ ಆಗ್ಬೇಕು ನೋಡಿರಿ. ಭಾಳ ನಾದ್ಬಿಟ್ಟು ಫುಲ್ ಜಿಗಟ್ ಥರ ಮಾಡಬಾರ್ದು. ಇದೇ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡ್ಬೇಕು ರೀ. ಈಗಿದ್ರೆ ಅದು ಬಾಲುಷ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನಿದ್ರೆ ಅದಕ್ಕೆ ಪಾಕನ ರೆಡಿ ಮಾಡ್ಕೋಬೇಕ್ರಿ. ಇಲ್ಲಿ ನಾನು ಒಂದು ಅಂದ್ರೆ ಮುಕ್ಕಾಲು ಕೆ ಜಿ ಹಿಟ್ಟು ತೊಗೊಂಡಿದ್ರೆ ಮುಕ್ಕಾಲು ಕೆ ಜಿಯಷ್ಟು ಸಕ್ಕರೆನ ಬಳಸ್ಬೋದು. ನಾನು ಅಷ್ಟೇ ಬಳಸಿದ್ರಿ. ಅಂದ್ರೆ ಇದು ಅಳತಿ ಮಾಡಿ ಯಾಕೆ ಹಾಕಕತ್ತಿದ್ದಂದ್ರೆ ಅದು ನೀರು ಹಾಕಕ್ಕೆ ನಮ್ಗೆ ಈಜಿ ಆಗುತ್ತೆ ರೀ. ಅಂದರೆ ಎರಡು ಗ್ಲಾಸ್ ಸಕ್ಕರೆ ಹಾಕಿಬಿಟ್ಟಿದ್ರೆ ಒಂದು ಗ್ಲಾಸಷ್ಟು ನೀರು ಹಾಕಬೇಕು. ಅಂದರೆ ಪಾಕ ತಗೊಳಕ್ರಿ. ಇಲ್ಲಿ ನಾನು ಎರಡು ಗ್ಲಾಸಷ್ಟು ಸಕ್ಕರೆ ಮತ್ತು ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದೆಳೆ ಪಾಕನ ತಗೋಬೇಕಾಗುತ್ತೆ. ಈಗಿದ್ರೆ ಪಾಕನೂ ರೆಡಿ ಮಾಡೋಕೆ ಇಟ್ಟಿದ್ದೀನಿ ನೋಡಿರಿ. ಇದಕ್ಕೆ ಬೇಕಂದ್ರೆ ನೀವು ಫುಡ್ ಕಲರ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಮತ್ತು ಒಂದು ಸ್ವಲ್ಪ ಕೇಸರಿ ಹಾಕಾಕತ್ತಿದ್ದು. ಬೇಕಂದ್ರೆ ಫುಡ್ ಕಲರ್ ಇದ್ರೆ ಅದನ್ನು ಹಾಕ್ಬೋದು. ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಹಾಕಿಲ್ಲ ರೀ.
ಹಾಕಿಬಿಟ್ಟು ಒಂದು ಆರಿಂದ ಏಳು ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕಾಗುತ್ತೆ. ಅಂದ್ರೆ ಒಂದೆಳೆ ಪಾಕ ಬರೋ ಮಟ್ಟ ಕುದಿಸ್ಕೋಬೇಕ್ರಿ. ಅಂದರೆ ಇದೇ ರೀತಿ ಕೈಗೆ ಅಂಟು ಥರ ಹತ್ತಬೇಕು, ಅವಾಗದು ಪಾಕ ರೆಡಿ ಆಗೈತೆ ಅಂತೇಳಿ ಗೊತ್ತಾಗುತ್ತೆ. ನನ್ನ ಮಗಳಿದ್ರೆ ಸರಿಯಾಗಿ ಕಾಣಿಸಲಾಗೈತೆ ಮಮ್ಮಿ, ಸರಿಯಾಗಿ ತೋರಿಸ್ರಿ ಅಂತ ಹೇಳಾಕತ್ತಿದ್ಲು. ಹಾಗಾದ್ರೆ ಕೈಗೆ ಹಚ್ಬಿಟ್ಟು ಈ ರೀತಿ ಮಾಡಿಬಿಟ್ರೆ ಅದು ಅಂಟು ಥರ ಹತ್ತುತ್ತಲ್ಲ, ಅವಾಗ ಅದು ಪಾಕ ರೆಡಿ ಆಗೈತೆ ಅಂತೇಳಿ ಗೊತ್ತಾಗುತ್ತೆ. ಅಂದ್ರೆ ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಬೇಕು, ಅವಾಗ ಪಾಕನೂ ರೆಡಿ ಆಗುತ್ತೆ. ಈಗ ಪಾಕನೂ ರೆಡಿ ಆಗೈತ್ರಿ. ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನು ಬಾಲುಷನ ರೆಡಿ ಮಾಡ್ಕೋಬೇಕು ನೋಡಿರಿ. ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಜಾಸ್ತಿ ಹೀಟ್ ಮಾಡ್ಕೋಬಾರ್ದು, ಜಸ್ಟ್ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಅಂದ್ರೆ ನಾವು ಬಜ್ಜಿ ಬೋಂಡ ಮಾಡೋಕೆ ಯಾವ ರೀತಿ ಜಾಸ್ತಿ ಹೀಟ್ ಮಾಡ್ಕೊತೀವಲ್ಲ ಅಷ್ಟು ಹೀಟ್ ಮಾಡ್ಕೋಬಾರ್ದು ಎಣ್ಣೆ. ಈಗ ಸಣ್ಣ ಉರಿ ಒಳಗನ ಈ ಕಡೆ ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ರಿ. ಇನ್ನೇನು ಹಿಟ್ಟು ಕಲಸಿಟ್ಟಿದ್ದೀವಲ್ರಿ ಬಾಲುಷ ಮಾಡೋಕೆ, ನಮ್ಗೆ ಎಷ್ಟು ಸೈಜಿನ ಬಾಲುಷ ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಬಿಟ್ಟು ರೌಂಡ್ ಮಾಡಿಕೊಂಡು, ಜಾಸ್ತಿ ಏನು ರೌಂಡ್ ಮಾಡೋ ಅವಶ್ಯಕತೆ ಇಲ್ಲರಿ, ಜಸ್ಟ್ ಒಂದು ಸ್ವಲ್ಪ ರೌಂಡ್ ಮಾಡಿಕೊಂಡು ಈ ರೀತಿ ನೀವು ಹೋಲಾದ್ರೂ ಮಾಡ್ಕೋಬೋದು, ಇಲ್ಲ ಜಸ್ಟ್ ಪ್ರೆಸ್ ಮಾಡ್ಕೊಂಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿರಿ. ಈ ರೀತಿ ಹೋಲ್ ಮಾಡಿಬಿಟ್ರೆ ಅದು ಒಳಗಿನ ತನಕ ಚಲೋ ಹೊತ್ನಾಗೆ ಬೆನೆಯುತ್ತೆ. ಇದೇ ರೀತಿ ಮಾಡೋದು ಬೆಸ್ಟ್. ಎಲ್ಲ ಏನು ಹಿಟ್ಟು ತೊಗೊಂಡಿರ್ತೀವಲ್ರಿ ಎಲ್ಲನೂ ಈ ರೀತಿ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡಿರಿ, ನೀವು ಖಂಡಿತ ಟ್ರೈ ಮಾಡಿರಿ, ಎಷ್ಟು ಮಸ್ತ್ ಅದ ಅಂತೇಳಿ ಗೊತ್ತಾಗುತ್ತೆ. ಹೊರಗಡೆ ಹೋಗಿ ಜಾಸ್ತಿ ದುಡ್ಡು ಕೊಟ್ಟು ತರೋಕ್ಕಿಂತ ಮನೆಯೊಳಗೆ ಸಿಂಪಲ್ಲಾಗಿ ಒನ್ ಅವರ್ ಒಳಗೆ ಮಾಡ್ಕೊಂಬಿಡ್ಬೋದು. ಮತ್ತು ಫ್ರೆಶ್ಶಾಗಿ ಎಣ್ಣೆ ಇರುತ್ತೆ, ಮತ್ತು ತುಪ್ಪ ಎಲ್ಲ ಹಾಕಿ ಮಾಡಿರ್ತೀವಿ, ಹಾಗಾಗಿ ಟೇಸ್ಟ್ನೂ ಮಸ್ತ್ ಇರ್ತಾವೆ ರೀ. ಒಂದು ಎಂಟು ಹತ್ತು ದಿವಸ ಆರಾಮ್ಸ್ರಿ ಇಟ್ಕೊಂಡು ತಿನ್ಬೋದು, ಹಾಳೂ ಆಗಂಗಿಲ್ಲ ರೀ. ಈಗ ಎಣ್ಣೆನೂ ಇದೇ ರೀತಿ ಹೀಟ್ ಇರಬೇಕು, ಜಾಸ್ತಿ ಹೀಟ್ ಇರಬಾರ್ದು. ಅಂದ್ರೆ ಹಾಕಿದ ತಕ್ಷಣ ಪಟ್ಟಂತೇಳಿ ಮ್ಯಾಲೆ ಎದ್ದು ಬರಬಾರ್ದು. ಹಾಗಾಗಿ ಸ್ವಲ್ಪ ಹೀಟ್ ಮಾಡ್ಕೊಂಬಿಟ್ಟು ಅಂದ್ರೆ ಬಿಸಿ ಮಾಡಿಕೊಂಡು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ ಬಾಲುಷ, ಅವನ್ನೆಲ್ಲ ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷ ಸಣ್ಣ ಉರಿ ಒಳಗನ ಬಿಟ್ಬಿಡ್ಬೇಕ್ರಿ. ಕೈಯೆಲ್ಲ ಹಚ್ಚಾಕೆ ಹೋಗ್ಬಾರ್ದು, ಅಂದ್ರೆ ಚಮಚ ಎಲ್ಲ ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಎರಡು ಮೂರು ನಿಮಿಷ ಆದಮೇಲೆ ತಾವೇ ಮ್ಯಾಲೆ ಎದ್ದು ಬರ್ತಾವ್ರಿ. ಅವಾಗ ಹೊಳ್ಳಿಸಿ ಹಾಕಬೇಕು. ಎರಡು ಸೈಡ ಕೆಂಪು ಬಣ್ಣ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಬ್ಯಾಚ್ ನಾವು ಫ್ರೈ ಮಾಡೋಕ್ಕೆ ಒಂದು ಎಂಟರಿಂದ ಹತ್ತು ನಿಮಿಷ ಬೇಕಾಗುತ್ತೆ ರೀ. ಅಂದ್ರೆ ಚಲೋತ್ನಾಗೆ ಫ್ರೈ ಆಗಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದು. ಅಂದ್ರೆ ಭಾಳ ತನಕ ಟೈಮ್ ಹಿಡಿಯುತ್ತೆ ರೀ, ಒಂದು ಹತ್ತು ನಿಮಿಷ ಬೇಕಾಗುತ್ತೆ ಎಲ್ಲ ಚಲೋತ್ನಾಗೆ ಫ್ರೈ ಆಗ್ಬೇಕಂದ್ರೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು. ಎರಡು ಸೈಡ ಕೆಂಪು ಬಣ್ಣ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಅದು ಸ್ವಲ್ಪ ದಪ್ಪನೂ ಆಗಿರ್ತಾವೆ ರೀ, ಅಂದ್ರೆ ಉಬ್ಬಿ ಬಂದಿರ್ತಾವೆ. ನಾನು ಸ್ವಲ್ಪ ಜಾಸ್ತಿ ಅದನ್ನ ರೌಂಡ್ ಮಾಡೋಕೆ ಹೋಗಿಲ್ರಿ, ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ರೌಂಡ್ ಮಾಡ್ಕೋಬೋದು. ಅಂದ್ರೆ ಪಾಕ ಚಲೋತ್ನಾಗ ಹೀರ್ಕೊಂತಾವು ಇದೇ ರೀತಿ ಇದ್ಬಿಟ್ರೆ ರೀ. ಹಾಗಾದ್ರೆ ಈ ರೀತಿ ಬಣ್ಣ ಬರೋ ಮಟ್ಟ ಫ್ರೈ ಮಾಡಿಕೊಂಡು ಎತ್ತಿಟ್ಕೋಬೇಕಾಗುತ್ತೆ. ಆಮೇಲೆ ಪಾಕ ಒಳಗೆ ಹಾಕಕ್ಕೆ ಬರುತ್ತೆ ರೀ. ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ನೀವು ಒಂದು ಸಲ ಮಾಡ್ಕೊಂಡು ತಿಂದ್ಬಿಟ್ರೆ ಮತ್ತೆ ಪದೇ ಪದೇ ಮಾಡ್ಬೇಕಂತ ಅನ್ಸುತ್ತೆ. ಅಂದ್ರೆ ಪದೇ ಪದೇ ತಿನ್ನೋದು ಅಷ್ಟೊಂದು ಒಳ್ಳೇದಿಲ್ಲ, ಅಂದ್ರೆ ಹಬ್ಬ ಇದ್ದಾಗ ಹೊರಗಡೆಯಿಂದ ತರೋಕ್ಕಿಂತ ರೀ ಈ ರೀತಿ ಮಾಡೋದು ಬೆಸ್ಟ್ ನೋಡಿರಿ. ನಾನು ಫಸ್ಟ್ ಬ್ಯಾಚನ್ನು ತೆಗೆದ್ಬಿಟ್ಟು ಸೆಕೆಂಡ್ ಬ್ಯಾಚ್ ಮತ್ತೆ ಫ್ರೈ ಮಾಡೋಕೆ ಹಾಕಿದ್ದೀನಿ ನೋಡಿರಿ.
ಹಾಗಾದ್ರೆ ಈಗೇನು ಫಸ್ಟಿಗೆ ಫ್ರೈ ಮಾಡಿ ಇಟ್ಟಿದ್ದೆ ಅಲ್ರಿ, ಅವನ್ನ ಎಣ್ಣೆ ಒಳಗೆ ಹಾಕಿ ಸಾರಿ ಪಾಕೊಳಗೆ ಹಾಕಿಬಿಟ್ಟು ಒಂದು ಏಳೆಂಟು ಹತ್ತು ನಿಮಿಷ ಇಡ್ಬೇಕ್ರಿ. ಅಂದ್ರೆ ಅದು ಸೆಕೆಂಡ್ ಬ್ಯಾಚ್ ಏನು ಹಾಕಿದ್ದೀವಲ್ಲ ಅದನ್ನ ಫ್ರೈ ಮಾಡೋ ಮಟ್ಟ ಇವನ್ನ ಪಾಕೊಳಗೆ ಹಾಕಿಟ್ರಾಯ್ತು. ಎಲ್ಲ ಪಾಕ ಎಲ್ಲ ಚಲೋತ್ನಾಗೆ ಹೀರ್ಕೋತಾವ್ರಿ. ಈಗ ನಾನು ಸಕ್ಕರೆ ಪಾಕೊಳಗೆ ಬ ಅದು ಬಾಲುಷ ಏನು ಫ್ರೈ ಮಾಡಿದ್ದು ಹಾಕಿಬಿಟ್ಟು ಮುಚ್ಚಿ ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಸೆಕೆಂಡ್ ಬ್ಯಾಚ್ನು ಫ್ರೈ ಆಗಕತ್ತೈತಿ. ಅಷ್ಟು ತನಕ ಈ ಕಡೆ ಅಡುಗೆನೂ ಮಾಡ್ಕೊಂಬಿಡ್ತೀನಿ ಮಧ್ಯಾಹ್ನ ಊಟಕ್ಕೆ ರೀ. ಫಸ್ಟಿಗೆ ಹೀರಿಕಾಯಿ ಚಟ್ನಿ ಮಾಡೋಣ ಅಂತೇಳಿ ಹೀರಿಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ಹುರ್ಯಾಕ ಹಾಕಿದ್ರಾಯ್ತು ತವಿ ಒಳಗಂತ. ಎಣ್ಣೆ ಮತ್ತು ಮೆಣಸಿನ್ಕಾಯಿ ಮತ್ತು ಕಟ್ ಮಾಡಿದ ಹೀರಿಕಾಯಿ ಎಲ್ಲ ಹಾಕಿಬಿಟ್ಟು ಹುರ್ಯಾಕಂತೀನಿ ನೋಡಿರಿ. ಅಂದರೆ ಈ ಕಡೆ ಇವನ್ನೆಲ್ಲ ಫ್ರೈ ಆಗ್ಬೇಕಂದ್ರೆ ಒಂದು ಇಪ್ಪತ್ತು ನಿಮಿಷನೇ ಬೇಕು ಎರಡು ಬ್ಯಾಚ ಫ್ರೈ ಆಗ್ಬೇಕಂದ್ರೆ. ಅಷ್ಟು ತನಕ ಈ ಕಡೆ ಅಡುಗೆನೂ ಆಗ್ಬಿಡುತ್ತಲ್ಲ ಮತ್ತು ಒಟ್ಟು ಒಟ್ಟಿಗೆನೆ ಅಂತ ರೆಡಿ ಮಾಡ್ಕೊಳಕತ್ತಿದ್ದು. ಹಂಗೆ ನೋಡಿರಿ ಹೆಣ್ಮಕ್ಳು ಎಷ್ಟು ತಲೆ ಓಡಿಸ್ತಾರಂದ್ರೆ ಜಾಸ್ತಿನೇ ಓಡಿಸ್ತೀವಿ ಒಂದೊಂದು ಸಲ ಅಂತೂ. ಅಂದರೆ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಬೇಕಲ್ರಿ. ಹಾಗಾಗಿ ಈ ರೀತಿ ಮಾಡಿದಾಗ ಏನೈತಲ್ಲ ಜಲ್ದಿನೂ ಕೆಲಸ ಆಗುತ್ತೆ ಮತ್ತು ನಮಗೇನು ಜಲ್ದಿ ಪಟ್ ಪಟ್ ಕೆಲಸ ಮುಗಿದ್ಬಿಟ್ರೆ ನಿವಾಂತ ಆಗುತ್ತಂತ. ಈ ಕಡೆ ಫಸ್ಟಿಗೇನು ಪಾಕೊಳಗೆ ಅದು ಬಾಲುಷಿ ಹಾಕಿ ಇಟ್ಟಿದ್ದೆ ಅಲ್ರಿ ಫಸ್ಟ್ ಬ್ಯಾಚ, ಅದನ್ನ ತೆಗೆದ್ಬಿಟ್ಟು ನೆಕ್ಸ್ಟ್ ಬ್ಯಾಚ್ ಫ್ರೈ ಮಾಡಿದ್ದನ್ನ ಅದಕ್ಕೆ ಹಾಕಿದ್ರಾಯಿತು. ಅವು ಫ್ರೈ ಆಗೋ ಮಟ್ಟ ಇವನು ಎಲ್ಲ ಪಾಕ ಹೀರ್ಕೊಂಡ್ಬಿಡ್ತಾವೆ. ಇವನ್ನ ತೆಗೆದ್ಬಿಟ್ಟು ಅದನ್ನ ಹಾಕಕ್ಕೆ ಬರುತ್ತಂತ ಈ ರೀತಿ ಮಾಡ್ಕೊಂಡಿದ್ದು. ಹಾಗಾದ್ರೆ ಒಂದು ಮುಕ್ಕಾಲು ಕೆ ಜಿ ಮೈದಾ ಹಿಟ್ಟನ್ನು ಬಳಸ್ಬಿಟ್ಟು ಮಾಡಿಬಿಟ್ರೆ ಎಷ್ಟೊಂದು ಬಾಲುಷ ಆಗ್ತಾವೆ. ಒಂದು ಕೆ ಜಿ ನಾವು ಹೊರಗಡೆಯಿಂದ ತರಕ್ಕೆ ಹೋದ್ರೆ ಎಷ್ಟು ಅಮೌಂಟು ಖರ್ಚಾಗುತ್ತೆ ಮತ್ತು ಸರಿಯಾಗಿ ಇರಂಗಿಲ್ಲ. ಭಾಳ ದಿವಸದಿಂದ ಮಾಡಿಟ್ಟಿರ್ತಾರಲ್ಲ, ಫ್ರೆಶ್ಶಾಗಿ ಈ ರೀತಿ ಮಾಡಿಬಿಟ್ರೆ ಎಷ್ಟು ಮಸ್ತಾಗೆ ಬರ್ತಾವೆ ನೋಡಿರಿ. ಫೈನಲಿ ಬಾಲುಷನು ರೆಡಿ ಆಗ್ಯಾವ ನೋಡ್ರಿ. ಎರಡು ಕೆ ಜಿ ಮ್ಯಾಲೆ ಅಷ್ಟು ಬಾಲುಷ ರೆಡಿ ಆಗ್ಯಾವು. ಅಂದ್ರೆ ಒಂದು ಕೆ ಜಿ ಸಕ್ರೆ ಮತ್ತು ಒಂದು ಕೆ ಜಿ ಅಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದಲ್ಲ, ಎರಡು ಕೆ ಜಿ ಬಾಲುಷ ಅಂತೂ ರೆಡಿ ಆಗಿರ್ತಾವೆ. ಎಷ್ಟು ಮಸ್ತಾಗಿ ಬಂದವು. ಇದಕ್ಕೆ ಬೇಕಂದ್ರೆ ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಸಿಲ್ವರ್ ಫಾಯಿಲ ಹಚ್ಬೋದು. ನಮ್ಮ ಮನೆಯವರು ಸಿಲ್ವರ್ ಫಾಯಿಲೆಲ್ಲ ಹಚ್ಚಬಾರ್ದು, ತಿನ್ನಬಾರ್ದು ಅಂತ ಹೇಳಾಕತ್ತಿದ್ರು. ಹೌದ್ರಿ ಅಂಥೇಳಿ ನಾನು ಅಂದ್ಬಿಟ್ಟು ಸ್ವಲ್ಪ ಹಚ್ಚಾಕಂತೀನಿ ನೋಡ್ರಿ. ಹೊರಗಡೆ ಎಲ್ಲ ಸ್ವೀಟ್ ತಂದಾಗ ಅಂದ್ರೆ ಅದು ಕಾಜು ಕತ್ಲಿ ಅಂತ ಸಿಗುತ್ತಲ್ರಿ, ಅದಕ್ಕಂತೂ ಜಾಸ್ತಿ ಹಚ್ಚಿರ್ತಾರೆ. ಆ್ಯಕ್ಚುಲಿ ಅದನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಲಿಲ್ಲ ರೀ. ನೆಕ್ಸ್ಟ್ ಟೈಮ್ ಮಾಡ್ರೆ ಆಯಿತು. ಫಸ್ಟ್ ಒಂದು ಸಲ ಕೆಡ್ಸಾಟ್ ಮಾಡಿದ್ದು, ನೆಕ್ಸ್ಟ್ ಟೈಮ್ ಅದನ್ನ ಟ್ರೈ ಮಾಡಬೇಕು. ಹಾಗಾದ್ರೆ ಎಷ್ಟು ಮಸ್ತಾಗಿ ಪಾಕನೂ ಎಲ್ಲ ಹೀರ್ಕೊಂಡವು, ಸಖತ್ತಾಗಿ ಬಂದಿರ್ತಾವೆ ರೀ ಟೇಸ್ಟ್ ಅಂತೂ. ನೀವು ಒಂದ್ಸಲ ತಿಂದ್ಬಿಟ್ರೆ ಪದೇ ಪದೇ ತಿನ್ಬೇಕನ್ಸುತ್ತೆ. ಮತ್ತು ಜಾಸ್ತಿ ನಾವು ಮನೆಯೊಳಗೆ ಮಾಡಿದ್ದು ಎಣ್ಣೆನೂ ಜಾಸ್ತಿ ಹೀರ್ಕೊಂಡಿರಲ್ಲ ಮತ್ತು ಜಾಸ್ತಿ ಸ್ವೀಟು ಇರಂಗಿಲ್ಲ ರೀ. ಮಸ್ತಾಗಿ ಆಗಿರ್ತಾವೆ ಹೊರಗಡೆಕ್ಕಿಂತ ತಿನ್ನೋ ಮುಂದಾಗ ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು. ಎಲ್ಲ ರೆಡಿ ಮಾಡಿಬಿಟ್ಟು ಡಬ್ಬಿಗೂ ಹಾಕಿ ಇಟ್ಟೆ ನೋಡಿರಿ. ಇನ್ನು ಅವನ್ನೆಲ್ಲ ರೆಡಿ ಮಾಡಿ ಡಬ್ಬಿಗೆ ಹಾಕಿಟ್ಬಿಟ್ಟು ಅಡುಗೆ ಮುಗಿಸಿ ಊಟ ಮುಗಿಸಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಕರ್ಚಿಕೆ ಮಾಡ್ಬೇಕಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ. ಆಲ್ರೆಡಿ ನಾನು ಮಾನಮ್ಮಿಗೆ ಮತ್ತು ಅದು ಪಂಚಮಿ ಟೈಮ್ದಾಗ ಕರ್ಚಿಕೆ ಯಾವ ರೀತಿ ಮಾಡ್ತಂತ ನಾನು ಶೇರ್ ಮಾಡ್ಕೊಂಡಿದ್ದು. ಈಗಿದ್ರೆ ಇವಾಗೇನು ರೆಸಿಪಿ ಶೇರ್ ಮಾಡ್ಕೊಳಕಂತಿಲ್ಲ ರೀ. ಅಂದರೆ ಹಿಟ್ಟು ಕಲಸಿಟ್ಟಿದ್ದೀನಿ, ಮೈದಾ ಹಿಟ್ಟು ಸ್ವಲ್ಪ ಎಣ್ಣೆ ಒಂದು ಚಿಟಿಕೆ ಅಷ್ಟು ಉಪ್ಪು ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಹಿಟ್ಟು ಗಟ್ಟಿಯಾಗಿ ಕಲಸಿಡ್ಬೇಕ್ರಿ.
ಮತ್ತು ಅಂಗಡಿಗೆ ಹೋಗಿದ್ದೆ ರೀ. ಅಂದರೆ ಎಣ್ಣೆ ಮೂರು ಪ್ಯಾಕೆಟ್ ಹಚ್ಚಿದ್ರು ಅಂತ ಹೇಳಿದಿಲ್ಲ, ಶೇಂಗಾ ತರಕ ನೆನಪಾಗಿದ್ದಿಲ್ಲ. ಹಾಗಾಗಿ ಮತ್ತು ಶೇಂಗಾ ಸ್ವಲ್ಪ ಪುಟಾಣಿ ಚಕ್ಲಿ ಮಾಡ್ಬೇಕಂತ ತಂದೆ. ಅಂದರೆ ಹೇಳ್ದ ಕೂಡಲೇ ಕೊಟ್ರೆ ಅವ್ರು ಹಾಗೇನು ಮಾಡೋಂಗಿಲ್ಲ ರೀ. ಹಂಗೀಗಿದ್ರೆ ಶೇಂಗಾ ಎಲ್ಲ ತಂದು ಕ್ಲೀನ್ ಮಾಡ್ಕೊಳಕಂತೀನಿ. ಇವತ್ತೇನೈತಿಲ್ಲ ಕರ್ಚಿಕಾಯಿ ಮಾಡೋಕ್ಕೆ ಎಳ್ಳು ಮತ್ತು ಶೇಂಗಾನ ಬಳಸ್ಬಿಟ್ಟು ಅದು ಫಿಲ್ಲಿಂಗ ರೆಡಿ ಮಾಡೋಣಂತ ಫಸ್ಟಿಗೆ ಶೇಂಗಾ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಪ ಈ ಕಡೆ ಇದ್ರೆ ಎಳ್ಳನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಪೌಡ್ರ್ ಮಾಡಿ ಹಾಕಕ್ಕೆ ಬರೋದ್ರಿ, ಟೇಸ್ಟ್ ಚಲೋ ಇರುತ್ತೆ. ನಮ್ಮ ಮನೆಯವರು ಇದೇ ರೀತಿ ಮಾಡಂತಂದರು. ಮೊನ್ನೆ ಏನಿತ್ತಲ್ರಿ, ನಾನು ಮಿಲ್ಕ್ ಪೌಡ್ರನ್ನು ಬಳಸ್ಬಿಟ್ಟು ಫಿಲ್ಲಿಂಗ್ ರೆಡಿ ಮಾಡಿದ್ದು, ಅದನ್ನು ಮಸ್ತಾಗಿತ್ತು. ಅಂದರೆ ಮಾನಮಿ ಟೈಮ್ದಾಗ ಇವತ್ತಿದ್ರೆ ಶೇಂಗಾ ಮತ್ತು ಬೆಲ್ಲ ಬೆಲ್ಲ ಮತ್ತು ಎಳ್ಳು ಹಾಕಿ ಮಾಡಿಕೊಡು ಅಂತಂದಿದ್ರು ನಮ್ಮ ಮನೆಯವರು. ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಆದರೆ ಅವ್ರಿಗೆ ಇಷ್ಟ ಅಂಥೇಳಿ ನಾನು ರೆಡಿ ಮಾಡ್ಕೊಳಕತ್ತಿದ್ದು. ಈಗಿದ್ರೆ ಈ ಕಡೆ ಎಳ್ಳನ್ನು ಹುರಿದು ಇಟ್ಟಿದ್ದೀನಿ ರೀ, ಮತ್ತು ಶೇಂಗಾನು ಎಲ್ಲ ಸಪ್ಪಿನ ಬಿಡಿಸ್ಬಿಟ್ಟು ಇಟ್ಟಿದ್ದು. ಶೇಂಗಾ ಅಂತೂ ಭಾಳ ಮಸ್ತ್ ಇದ್ದು ನೋಡಿರಿ, ಹುರಿದಿದ್ದಾಗಲಿ ಮತ್ತು ಹಸಿವಾಗಲಿ ಸಖತ್ತಾಗಿದ್ದು. ಅಂದರೆ ಕೆಲವೊಂದು ಸಲ ಭಾಳ ಬೆಸ್ಟ್ ಸಿಕ್ಕಿರ್ತಾವೆ, ಕೆಲವೊಂದು ಸಲ ಸ್ವಲ್ಪ ಹೊಲಸು ಸಿಕ್ಕಿರ್ತಾವೆ ರೀ. ಈಗಿದ್ರೆ ಅದಕ್ಕೆ ಕರ್ಚಿಕಾಯಿ ಮಾಡೋಕೆ ಫಿಲ್ಲಿಂಗ್ ರೆಡಿ ಮಾಡ್ಕೊಳಕಂತೀನಿ ರೀ. ಬೆಲ್ಲನೂ ಎಷ್ಟು ಬೇಕಲ್ಲ ಅಷ್ಟು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಅದು ಎಳ್ಳು ಮತ್ತು ಶೇಂಗಾ ಎಲ್ಲ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡ್ರಾಯ್ತು. ಇದು ಕರ್ಚಿಕಾಯಿ ಫಿಲ್ಲಿಂಗ ರೆಡಿ ಆಗುತ್ತೆ ನೋಡಿರಿ. ಇದು ಬೆಸ್ಟ್ ಹೆಲ್ದಿನೂ ಇರುತ್ತಲ್ಲ, ಅಂದರೆ ಡೀಪ್ ಫ್ರೈ ಮಾಡಿರ್ತೀವಿ, ಮೈದಾ ಯೂಸ್ ಮಾಡಿರ್ತೀವಿ, ಅಷ್ಟು ಅದನ್ನೇನಲ್ಲ, ಆದರೆ ಶೇಂಗಾ ಮತ್ತು ಬೆಲ್ಲ ಯೂಸ್ ಮಾಡಿರ್ತೀವಲ್ಲ, ಟೇಸ್ಟ್ ಮಸ್ತ್ ಇರುತ್ತೆ. ಈಗಿದ್ರೆ ಈ ರೀತಿ ಎಲ್ಲ ರೆಡಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಕರ್ಚಿಕಾಯಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೆಣ್ಮಕ್ಳಿಗಂತೂ ಹಬ್ಬ ಬಂದರೆ ಫುಲ್ ಟಯರ್ಡ್ ಆದ್ರೂ ಕೆಲಸ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ. ಆದರೆ ಯಾರಿಗೆ ಅರ್ಥ ಆಗಂಗಿಲ್ಲ ರೀ. ಎಲ್ಲರೂ ಅದು ಮಾಡು ಇದು ಮಾಡು ಅಂತ ಹೇಳ್ತಾರೆ, ಆದ್ರೆ ಮಾಡಕ್ಕೆ ಕುಂತಾಗ ಯಾರೂ ಬಂದು ಹೆಲ್ಪ್ ಮಾಡೋಂಗಿಲ್ಲ. ಎಲ್ಲರಿಗೆ ಬಾಯಿ ಬಿಟ್ಟು ಹೆಲ್ಪ್ ಮಾಡಿ ಅಂತೇಳಿ ಕೇಳಬೇಕು. ಆದರೆ ಸಿಟ್ಟು ಬರ್ತಾ ಇರ್ತೈತಿ, ಮತ್ತು ಹೇಳಿರ್ತಾರೆ, ಮತ್ತು ನಮ್ಮ ಕರ್ತವ್ಯ ಇರ್ತೈತಿ ಅಂಥೇಳಿ ಅದನ್ನ ಮಾಡೋದಾಗ್ಬಿಡುತ್ತೆ. ಇವಾಗನೂ ಅಷ್ಟೇ ನೋಡಿರಿ, ಎಲ್ಲ ರೆಡಿ ಮಾಡ್ತೀವಿ. ಆದರೆ ಕರ್ಚಿಕಾಯಿ ಮಾಡಮ್ದಾಗ ಏನೈತಿಲ್ಲ, ನಾವೇ ಲಟ್ಟಿಸಿ ನಾವೇ ಫಿಲ್ಲಿಂಗ್ ಮಾಡಿ ನಾವೇ ಫ್ರೈ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ನಾವಿದ್ರೆ ಎಲೆ ಲಟ್ಟಿಸಿ ಕೊಟ್ಟಾಗ ಒಬ್ರು ಹಂಗೆ ಫಿಲ್ ಮಾಡ್ಕೊಂಬಿಟ್ರೆ ಡೀಪ್ ಫ್ರೈ ಮಾಡೋದು ಈಜಿ ಆಗುತ್ತೆ. ಆದ್ರೂ ಪಟ್ಟಂತ ಬಂದು ಯಾರೂ ಹೆಲ್ಪ್ ಮಾಡಂಗಿಲ್ಲ ರೀ. ನಾನಿದ್ರೆ ಎಲೆ ಎಲ್ಲ ಲಟ್ಟಿಸ್ಬಿಟ್ಟು ಇಡಾಕತ್ತಿದ್ದೆ. ನಮ್ಮ ಮನೆಯವರು ನೋಡೋ ತನಕ ನೋಡಿಬಿಟ್ಟು ಇಲ್ಲ ನಾನು ತುಂಬ್ತೀನಿ ತಾ ಅಂತ ಅವರು ಎಲ್ಲೇ ಹೊರಗೆ ಹೊಂಟಿದ್ರು. ಆದ್ರೂ ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಒಂದು ಎಂಟು ಹತ್ತು ತುಂಬಿಟ್ಟು ಹೋದರು. ಅಂದ್ರೆ ನಮ್ಮ ತನು ತುಂಬ್ತಾ ಅಂಥೇಳಿ ವೇಟ್ ಮಾಡಾಕತ್ತಿದ್ರು. ಆಕೆ ಏನೂ ವಿಚಾರ ಮಾಡಿಲ್ಲ. ಹಾಗಾಗಿ ನಾನರೇ ತುಂಬ್ತೀನಿ ತಾ ಅಂತ ಬಂದುಬಿಟ್ಟು ತುಂಬಾಕತ್ತಿದ್ರು. ಮತ್ತು ಅವು ಎಲಿನೂ ಅಂದ್ರೆ ಅದು ಕರ್ಚಿಕಾಯಿ ಎಲೆ ಅಂತೀವಿ ನಾವು, ಅದನ್ನ ಲಟ್ಟಿಸ್ಬಿಟ್ಟು ಭಾಳ ತನಕ ಇಟ್ಬಿಟ್ರೆ ಒಂದ್ರ ಮೇಲೆ ಒಂದು ಅವನು ಅಂಟ್ಕೊಂತಾವ್ರಿ. ಹಾಗಾಗಿ ಸ್ವಲ್ಪ ಮಾಡೋದು ಸ್ವಲ್ಪ ತುಂಬೋದು ಈ ರೀತಿ ಆದಾಗ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿಯುತ್ತೆ.
ಫೈನಲಿ ಎಲ್ಲನೂ ರೆಡಿ ಮಾಡಿದೆ ನೋಡಿರಿ. ಏನೇನು ಮಾಡಿದೆ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದರೆ ನನ್ನ ಮನಸ್ಸಿನಾಗ ಹೆಂಗೆ ಗೊತ್ತೇನ್ರಿ, ಅದನ್ನ ಮಾಡ್ಬೇಕಂತೇಳಿ ಮನಸ್ಸು ಬಂದುಬಿಡ್ತಂದ್ರೆ ಅದು ಕಂಪ್ಲೀಟ್ ಮಾಡೇ ಬಿಡ್ತೀನಿ. ಅಂದರೆ ಬಿಡಾಕೆ ಮನ್ಸನೇ ಆಗಂಗಿಲ್ಲ ರೀ, ಎಷ್ಟೇ ಕಷ್ಟ ಅಂತ ಅನ್ನಿಸ್ಲಿ ಅದನ್ನ ಕಂಪ್ಲೀಟ್ ಮಾಡಿದಾಗನೇ ಒಂದೇನೋ ಸಮಾಧಾನ ಅಂತ ಅನಿಸುತ್ತೆ. ಇವಾಗನೂ ಅಷ್ಟೇ ನೋಡಿರಿ, ಖರ್ಚಿಗೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಚಕ್ಲಿ ಮತ್ತು ಬೆಳಗ್ಗೆನಂದ್ರೆ ಮಧ್ಯಾಹ್ನ ಟೈಮ್ದಾಗ ಬಾಲುಷನೂ ರೆಡಿ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಇಷ್ಟ ಅಂಥೇಳಿ ಚಿರೋಟಿನೂ ಸ್ವಲ್ಪ ಮಾಡಿದ್ದು ನೋಡಿರಿ. ಆ್ಯಕ್ಚುಲಿ ರೆಸಿಪಿನ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ರೆಸಿಪಿ ಬೇಕಂದ್ರೆ ಹೇಳ್ರಿ, ನೆಕ್ಸ್ಟ್ ಟೈಮ್ ಖಂಡಿತ ಟ್ರೈ ಅಂದ್ರೆ ಮಾಡಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಭಾಳ ದಿವಸದಿಂದ ಕೇಳಾಕತ್ತಿದ್ರು ಚಿರೋಟಿ ಮಾಡಬೇಕಿಲ್ಲ ಮಾಡಬೇಕಿಲ್ಲ ಅಂತೇಳಿ. ಫಸ್ಟೆಲ್ಲ ಭಾಳ ಸಲ ಮಾಡಿ ಕೊಟ್ಟಿದ್ದೀನಿ ರೀ, ಆದರೆ ಇತ್ತೀಚೆಗೆ ಮಾಡಿ ಕೊಟ್ಟಿದ್ದಿಲ್ಲ. ಭಾಳ ಸಲ ಅಂದಿದ್ರು, ಹಾಗಾಗಿ ಅದನ್ನೂ ಮಾಡಿಬಿಟ್ರಾಯ್ತಂತ ರೆಡಿ ಮಾಡಿದೆ. ಇಷ್ಟೆಲ್ಲ ಮಾಡಿದ್ದೀನಿ, ಸ್ವಲ್ಪರೇ ಖುಷಿ ಪಡ್ರಿ ಅಂತ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ. ಆಯ್ತು, ಭಾಳ ಖುಷಿ ಆಗೈತೆ ಅಂತ ಅಂದರು. ಹಂಗೆ ನೋಡಿರಿ, ಹೆಣ್ಮಕ್ಳು ಎಷ್ಟೇ ಶ್ರಮ ಪಟ್ರು ಯಾರ ಕಣ್ಣಿಗೂ ಕಾಣಿಸಂಗಿಲ್ಲ, ಏನು ಮಾಡಿರ್ಬೇಕು ಬಿಡು ಅಂತಾರೆ. ಹಾಗಾರಿ ನಮ್ಮ ಮನೆ ಮಹಾರಾಣಿ ನೋಡ್ರಿ, ಕೆಲಸ ಅಂದ್ರೆ ಮೈಯೆಲ್ಲ ನೋವು ಬರುತ್ತೆ, ಆದರೆ ಸುಮ್ಮನೆ ಮಾತು ಹೇಳಕ್ಕಂದ್ರೆ ಜಾಸ್ತಿ ಖುಷಿ ಆಗುತ್ತೆ. ಈಗ ಅವ್ರ ಅಣ್ಣನ ಡ್ರೆಸ್ ಹಾಕೊಂಡ್ಬಿಟ್ಟು ಫೋಟೋ ಎಲ್ಲ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಏನು ಕೆಲಸ ಮಾಡಿ ಬರೇ ಜಾಸ್ತಿ ಆ ಕಡೆ ಈ ಕಡೆ ಮಾಡೋದು ಮತ್ತು ಫೋನ್ ನೋಡೋದು ಮಾಡ್ತಿ ಅಂಥೇಳಿ ನಾನು ಅನ್ನಕತ್ತಿದ್ದೆ. ನೀವು ಹಿಂಗೆ ಅಂತೀರಿ, ನಾನು ಎಷ್ಟೇ ಕೆಲಸ ಮಾಡಿಬಿಟ್ರು ಮಧ್ಯಾಹ್ನ ಅನ್ನ ಮಾಡಿಕೊಡ್ತೀನಿ ಮತ್ತು ಅರ್ಬಿ ತೊಳೆದೀನಿ ಅಂತ ಅನ್ನಕತ್ತಿದ್ಲು. ಆಯ್ತು ಬಿಡವ್ವ ಅಂತ ಇದ್ರೆ ಮತ್ತು ಅವನ್ನೆಲ್ಲ ರೆಡಿ ಮಾಡಿ ಡಬ್ಬಿಗೆ ಹಾಕಿಬಿಟ್ಟು ಮಾರ್ಕೆಟ್ಗೆ ಹೊಂಟೀವಿ ನೋಡಿರಿ. ನಾನು ಮತ್ತು ನನ್ನ ನಮ್ಮ ಮನೆಯವರು ಸ್ವಲ್ಪ ದೀಪ ಬೇಕಾಗಿದ್ದು, ಅಂದ್ರೆ ಮಣ್ಣಿನ ದೀಪನೂ ತಂದಿತ್ತಲ್ಲ, ಮತ್ತು ಸ್ವಲ್ಪ ಹೂವು ಅದು ತಂದ್ರಾಯಿತು. ಮತ್ತು ತನುಗೇನೈತ್ಲ ಘಾಗ್ರಾಕ ಅದು ವೇಲ್ ಬೇಕಾಗಿತ್ತು ರೀ, ಅಂದ್ರೆ ಸೀರೆ ಒಳಗೆ ಹೊಲಿಸಿದ್ದು ಅದನ್ನ ಸಿಗಲೇ ಇಲ್ಲರಿ ಮಾರ್ಕೆಟ್ ಒಳಗೆ. ಸಿಕ್ಕಾಪಟ್ಟೆ ಅಂಗಡಿ ಒಳಗೆ ತಿರ್ಗ್ಯಾಡ್ಬಿಟ್ಟು ಹುಡುಕ್ಯಾಡಿದೆ, ಆದರೆ ಸಿಗಲಿಲ್ಲ. ಅದೇ ರೀತಿ ಅಂದ್ರೆ ಅದಕ್ಕೆ ಮ್ಯಾಚ್ ಆಗೋಂಥದ್ದು ಇದ್ದಿದ್ದಿಲ್ಲ ರೀ. ಅದು ಎರಡು ಕಲರ್ ಒಳಗೆ ಬರುತ್ತೆ, ಹಾಗಾಗಿ ಎರಡು ಕಲರ್ ಮಿಕ್ಸ್ ಇದ್ದಿದ್ದು ಇದ್ದಿದ್ದಿಲ್ಲ. ಹುಡುಕ್ಯಾಡಿ ಒಂದು ಎರಡು ಮೂರು ನಾಲ್ಕು ಅಂಗಡಿ ತಿರುಗಾಡಿ ಬಂದ್ವಿ. ಫೈನಲಿ ಹೂವು ಮತ್ತು ಅದು ಮಣ್ಣಿನ ದೀಪ ಎಲ್ಲ ತೊಗೊಂಬಿಟ್ಟು ಇನ್ನು ಮತ್ತೆ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇವತ್ತು ದೀಪಾನ ಹಚ್ಚಿಡ್ಬೇಕ್ರಿ ಮಣ್ಣಿನ ಹಂಟಿ. ಹಾಗಾಗಿ ಮನುಗೆ ಹೇಳಿದ್ದೆ, ನನಗೂ ಟಯರ್ಡ್ ಅಂತ ಅನ್ಸಾಕತ್ತಿತ್ತು ಮತ್ತು ಅಡ್ಗೆನೂ ಮಾಡೋದಿತ್ತು. ಹಾಗಾಗಿ ಹಚ್ಚಿಡಪ್ಪ ಅಂತ ಅಂದ್ಕೂಡಲೇ ಮನುನು ದೀಪ ಹಚ್ಚಿಟ್ಟಾರಿ. ಅವನ್ನ ನೀರೊಳಗೆ ಹಾಕಿಡಬೇಕಿತ್ತು, ಆದರೆ ಸ್ವಲ್ಪ ಒಂದೆರಡನ ಹಚ್ಚಿಟ್ಟಿದ್ದು, ಮತ್ತು ನಾಳೆ ಹಚ್ಚಿಡಾಕೆ ಬರುತ್ತೆ. ಉಳ್ದಿದ್ದೇನೈತ್ಲ ನೀರೊಳಗೆ ಹಾಕಿಟ್ಟಿದ್ದೀನಿ ರೀ. ಅಂದ್ರೆ ಒಂದು ನಾಲ್ಕೈದು ತಾಸಾದರೂ ನೀರಾಗ ಇಟ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ನಂದು ಅಡುಗೆ ಕೆಲಸ ಇತ್ತಲ್ರಿ, ಹಾಗಾಗಿ ಬಂದ ಕೂಡಲೇ ಫಸ್ಟಿಗೆ ಪಲ್ಯ ಮಾಡಿಬಿಟ್ಟು ಚಪಾತಿ ಸ್ಟಾರ್ಟ್ ಮಾಡಿದ್ದೀನಿ. ಈ ಕಡೆ ಮಣ್ಣಿನ ಹಂಟಿನೂ ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋದ್ರಿ. ಇನ್ನು ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮನ್ಕೊಂಬಿಡೋದು, ಫುಲ್ ಟಯರ್ಡ್ ಅಂತ ಅನ್ಸಾಕತ್ತಿತ್ತು. ಹಂಗಾಗಿ ಇವತ್ತಿನ ವಿಡಿಯೋ ಏನು ಇಲ್ಲೇ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.